ಇನ್ನು ಬಿಹಾರದಲ್ಲಿ ಮತ್ತೆ ರಾಜಕೀಯ ಕ್ರಾಂತಿಯ ಸಾಧ್ಯತೆ ಇದೆ. ಯಾಕಂದ್ರೆ CM Nitish Kumar ಮತ್ತೊಮ್ಮೆ ಆರ್ ಜೆಡಿ ಜೊತೆಗಿನ ಸಂಬಂಧವನ್ನ ಮುರಿದುಕೊಂಡು BJP ಸೇರ್ತಾರೆ ಅನ್ನೋ ಮಾತು ಕೇಳಿ ಬರ್ತಾ ಇದೆ. ಅದಕ್ಕೆ ಪುಷ್ಟಿ ಎನ್ನುವಂತೆ ನಿನ್ನೆ ನಿತೀಶ್ ಕುಮಾರ್ ಪರಿವಾರದ ವಾದದ ಬಗ್ಗೆ ಮಾತನಾಡುವ ಮುಖೇನವಾಗಿ ಆರ್ ಜೆಡಿಗೆ ಟಕ್ಕರ್ ಕೊಟ್ಟಿದ್ದಾರೆ. ಇದನ್ನೆಲ್ಲ ಸೂಕ್ಷ್ಮವಾಗಿ ಗಮನಿಸ್ತಾ ಇರುವಂತಹ BJP ತನ್ನ ದಾಳವನ್ನ ಸಿದ್ಧಪಡಿಸ್ಕೊಳ್ತಾ ಇದೆ. ಇಂಡಿಯಾ ಒಕ್ಕೂಟಕ್ಕೆ ಮತ್ತೊಂದು ಮರ್ಮಾಘಾತ ಕೊಡೋದಕ್ಕೆ ತಂತ್ರವನ್ನ ರೂಪಿಸ್ತಾ ಇದೆ.
ಗಾಳಿ ಬೀಸಿದ ಕಡೆ ತೂರಿಕೊಳ್ತಾರ ರಾಜಕೀಯ ನಿಪುಣ ನಿತೀಶ್. ಬಿಹಾರ ಆರ್ಜೆಡಿ ಜೆಡಿಯು ಮೈತ್ರಿಯಲ್ಲಿ ಮಹಾಬಿರುಗಾಳಿ ಸುಳಿವು. ಟಿಎಂಸಿ ಸಿಎಂ ಮಮತಾ ದೀದಿ, ಆಪ್ ಮುಖ್ಯಮಂತ್ರಿ ಭಗವಂತ್ ಮಾನ್ ಸೀಟು ಹಂಚಿಕೆಯಲ್ಲಿ ತಗಾದೆ ತೆಗೆದ ಬೆನ್ನಲ್ಲಿ ಬಿಹಾರ CM Nitish Kumar ಪ್ರಧಾನಿ ಮೋದಿ ಹೊಗಳಿ ಇಂಡಿಯಾ ಮೈತ್ರಿಕೂಟಕ್ಕೆ ಮತ್ತೊಂದು ಶಾಕ್ ನೀಡಿದ್ದಾರೆ. ನಿನ್ನೆ ಕರ್ಪೂರಿ ಠಾಕೂರ್ ಜನ್ಮ ಶತಮಾನೋತ್ಸವದಲ್ಲಿ ನಿತೀಶ್ ಕುಟುಂಬ ರಾಜಕಾರಣದ ಅಸ್ತ್ರ ಪ್ರಯೋಗಿಸಿತು. ನಿತೀಶ್ ಲಾಲು ಪ್ರಸಾದ್ರನ್ನೇ ಗುರಿಯಾಗಿಸಿ ಪರೋಕ್ಷವಾಗಿ ಚುಚ್ಚಿದ್ದಾರೆ ಎಂಬ ಚರ್ಚೆ ಆರಂಭವಾಗಿದೆ. ಇದರಿಂದಾಗಿ ಜೆಡಿಯು ಹಾಗೂ ಆರ್ಜೆಡಿ ಪಕ್ಷಗಳು ಪ್ರತ್ಯೇಕವಾಗಿ ಕರ್ಪೂರಿ ಠಾಕೂರ್ ಜನ್ಮದಿನಾಚರಣೆ ಆಚರಿಸಿದ್ವು. ಇದೆಲ್ಲ ನೋಡಿದ್ರೆ ಮೈತ್ರಿ ಪಕ್ಷಗಳಲ್ಲಿ ದಿನದಿಂದ ದಿನಕ್ಕೆ ಕಂದಕ ದೊಡ್ಡದಾಗ್ತಿರೋದು ಕಾಣಿಸ್ತಿದೆ. ಈ ಮಧ್ಯೆ ನಿತೀಶ್ಗೆ ಲಾಲು ಪುತ್ರಿ ರೋಹಿಣಿ ಆಚಾರ್ಯ ಟ್ವಿಟರ್ನಲ್ಲಿ ತಿರುಗೇಟು ಕೊಟ್ಟಿದ್ದು, ಸಾಮಾನ್ಯವಾಗಿ ಜನ ತಮ್ಮ ನ್ಯೂನ್ಯತೆ ನೋಡಲ್ಲ, ಆದರೆ ನಿರ್ಲಕ್ಷ್ಯದಿಂದ ಇತರರ ಮೇಲೆ ಕೆಸರು ಎರಚುತ್ತಾರೆ. ನಿತೀಶ್ರನ್ನೇ ಟಾರ್ಗೆಟ್ ಮಾಡಿ ಎಕ್ಸ್ ಮಾಡಿದ್ರು, ಆದ್ರೆ ಇದನ್ನ ಆಮೇಲೆ ಅಳಿಸಿದ್ದಾರೆ. ಇದರಿಂದ ಬಿಹಾರದ ಆರ್ಜೆಡಿ ಜೆಡಿಯು ಟೂ ಬಿಡುವ ಹಂತಕ್ಕೆ ಬಂದಿವೆ. ಕಿಶನ್ಗಂಜ್ ಮೂಲಕ ಜನವರಿ ಇಪ್ಪತ್ತೊಂಬತ್ತಕ್ಕೆ ರಾಹುಲ್ ಗಾಂಧಿ ನ್ಯಾಯಯಾತ್ರೆ ಬಿಹಾರ್ ಪ್ರವೇಶಿಸಲಿದೆ. ಜನವರಿ ಮೂವತ್ತೊಂದರಂದು ಕತಿಹಾರ್ನಲ್ಲಿ ನಡೆಯುವ ರಾಹುಲ್ ರ್ಯಾಲಿಯಲ್ಲಿ ತಾವು ಭಾಗವಹಿಸಲ್ಲ ಅಂತ ನಿತೀಶ್ ಸ್ಪಷ್ಟಪಡಿಸಿದ್ದಾರೆ. ಆರ್ಜೆಡಿ ನಾಯಕರ ಜೊತೆಗಿನ ಮುಸುಕಿನ ಗುದ್ದಾಟದಿಂದ ಜೆಡಿಯು ನಾಯಕ ಬಿಹಾರ ಸಿಎಂ ನಿತೀಶ್ ಆರ್ಜೆಡಿ ಮೈತ್ರಿ ಕಳ್ಕೊಂಡು ವಿಧಾನಸಭೆ ವಿಸರ್ಜಿಸಿ ಚುನಾವಣೆ ಎದುರಿಸುವ ಲೆಕ್ಕಾಚಾರದಲ್ಲಿದ್ದಾರೆಂಬ ಚರ್ಚೆಗಳು ಶುರುವಾಗಿವೆ. ಇದು ನಿಜವೇ ಅನ್ನೋದಾದ್ರೆ ಇಂಡಿಯಾ ಮೈತ್ರಿಕೂಟ ಬಲ ಇನ್ನಷ್ಟು ಕುಗ್ಗಲಿದೆ. ಬಿಹಾರದ ರಾಜಕೀಯ ವಿದ್ಯಮಾನಗಳ ಮೇಲೆ BJP ಕಣ್ಣಿಟ್ಟಿದೆ. ಮತ್ತೊಮ್ಮೆ ನಿತೀಶ್ರನ್ನ ಸ್ವಾಗತಿಸಲು BJP ಕೂಡ ಸಿದ್ಧತೆ ನಡೆಸಿದೆ ಎನ್ನಲಾಗ್ತಿದೆ. ವರದಿಗಳ ಪ್ರಕಾರ ನಿತೀಶ್ ವಾಪಸಾತಿ ವಿಷಯಕ್ಕೆ ಸಂಬಂಧಿಸಿ BJP ಯ ಕೇಂದ್ರ ನಾಯಕತ್ವದಲ್ಲಿ ಸುದೀರ್ಘ ಚರ್ಚೆ ನಡೆದಿದೆ. ರಾಜ್ಯ BJP ಪ್ರಮುಖರು ಕೂಡ ನಿತೀಶ್ ಜೊತೆ ಸಂಪರ್ಕದಲ್ಲಿದ್ದಾರೆ ಎನ್ನಲಾಗಿದೆ. ನಿತೀಶ್ ವಾಪಸಾತಿಗೆ ಸಂಬಂಧಿಸಿದಂತೆ ಪ್ರಧಾನಿ ಮೋದಿ, ಗೃಹ ಸಚಿವ ಅಮಿತ್ ಶಾ ಮತ್ತು BJP ರಾಷ್ಟ್ರೀಯ ಅಧ್ಯಕ್ಷ ಜೆಪಿ ನಡ್ಡಾ ನಡುವೆ ಮೂರು ಗಂಟೆ ಚರ್ಚೆ ನಡೆಸಿದ್ದಾರೆ ಎನ್ನಲಾಗಿದೆ. ಸದ್ಯದ ಬೆಳವಣಿಗೆಗಳ ಮಾಹಿತಿ ತೆಗೆದುಕೊಂಡು ರಾಜ್ಯ BJP ಅಧ್ಯಕ್ಷ ಸಾಮ್ರಾಟ್ ಚೌಧರಿ ಅವರು ವರಿಷ್ಠರನ್ನ ಭೇಟಿಯಾಗಲು ದೆಹಲಿಗೆ ತೆರಳಿದ್ದಾರೆ. ಮತ್ತೊಂದೆಡೆ ಮೈತ್ರಿಗೆ ನಿತೀಶ್ ತುದಿಗಾಲಿನ ಮೇಲಿದ್ರೂ ಯಾವುದೇ ಕಾರಣಕ್ಕೂ ಅವರನ್ನ ಮುಖ್ಯಮಂತ್ರಿ ಸ್ಥಾನದಲ್ಲಿ ಮುಂದುವರಿಸುವುದಕ್ಕೆ BJP ನಾಯಕರು ಉತ್ಸುಕತೆ ತೋರಿಸಿಲ್ಲ ಅಂತಿವೆ ಉನ್ನತ ಮೂಲಗಳು. ಬಿಹಾರದಲ್ಲಿ BJP ಯಲ್ಲಿ ಹೇಳಿಕೊಳ್ಳುವ ಮುಖಗಳಿಲ್ಲ, ಬದಲಾಗಿ ನಲವತ್ತು ಲೋಕಸಭಾ ಕ್ಷೇತ್ರಗಳಿವೆ. ಆದ್ದರಿಂದ ನಿತೀಶ್ರನ್ನ ಮತ್ತೆ ಎನ್ಡಿಎ ಮೈತ್ರಿಕೂಟದ ಭಾಗವಾಗಿಸಲು ಗಂಭೀರ ಯತ್ನ BJP ಯಲ್ಲಿ ನಡೆದಿವೆ. ಇದಕ್ಕೆ ಪುಷ್ಟಿ ನೀಡುವಂತೆ ಪತ್ರಿಕೆಯೊಂದಕ್ಕೆ ಸಂದರ್ಶನ ನೀಡಿದ್ದ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ನಿತೀಶ್ BJP ಸೇರ್ಪಡೆ ಪ್ರಸ್ತಾವನೆ ಬಂದ್ರೆ ಪರಿಗಣಿಸುವುದಾಗಿ ಹೇಳಿದ್ರು. ಹಾಗಾಗಿ ಈ ಸುದ್ದಿಗೆ ಮತ್ತಷ್ಟು ರೆಕ್ಕೆ ಪುಕ್ಕ ಬಂದಿವೆ. ಪುತ್ರ ತೇಜಸ್ವಿಗೆ ಸಿಎಂ ಕಟ್ಟಲು ನಿತೀಶ್ ಮೇಲೆ ಲಾಲು ಒತ್ತಡ. ಇವೆಲ್ಲ ಬೆಳವಣಿಗೆಯ ಮಧ್ಯೆಯೇ ಹಿಂದೂಸ್ತಾನಿ ಆವಾಜ್ ಮೋರ್ಚಾ ಮುಖ್ಯಸ್ಥರು ಹೊಸದೊಂದು ಬಾಂಬ್ ಸಿಡಿಸಿದ್ದಾರೆ. ತಮ್ಮ ಪುತ್ರ ತೇಜಸ್ವಿಗೆ ಸಿಎಂ ಮಾಡುವಂತೆ ಲಾಲು ಅವರು ನಿತೀಶ್ ಮೇಲೆ ಒತ್ತಡ ಹೇರಿದ್ದಾರೆ. ಆದ್ರೆ ನಿತೀಶ್ ಈ ಷರತ್ತು ಒಪ್ಪಲ್ಲ. ನಿತೀಶ್ BJP ಗೆ ಬಂದ್ರೆ ಒಳ್ಳೆಯದು ಅಂತ ಮಾಜಿ ಸಿಎಂ ಜಿತನ್ ರಾಮ್ ಮಾಂಝಿ ಹೇಳಿದ್ದಾರೆ. ಈ ಎಲ್ಲ ಬೆಳವಣಿಗೆ ನೋಡಿದ್ರೆ ಬಿಹಾರದಲ್ಲಿ ರಾಜಕೀಯ ಹಲ್ಚಲ್ ನಡೆಯುತ್ತೆ ಅನ್ನೋದರ ಸುಳಿವು ನೀಡ್ತಿದೆ. ಪಶ್ಚಿಮ ಬಂಗಾಳ ತಲುಪಿದ ರಾಹುಲ್ ಗಾಂಧಿ ನ್ಯಾಯ ರ್ಯಾಲಿ. ರಾಹುಲ್ ನಡೆಸುತ್ತಿರುವ ಭಾರತ್ ಜೋಡೋ ನ್ಯಾಯ ಯಾತ್ರೆಯು ಪಶ್ಚಿಮ ಬಂಗಾಳದ ಕೊಚ್ ಬೆಹಾರ್ ಪ್ರವೇಶಿಸಿದೆ. ಈ ವೇಳೆ ಮಾತನಾಡಿದ ರಾಹುಲ್, BJP ಮತ್ತು ಆರ್ಎಸ್ಎಸ್ ದ್ವೇಷ, ಹಿಂಸಾಚಾರ ಮತ್ತು ಅನ್ಯಾಯ ಹರಡುತ್ತಿವೆ. ಇಂಡಿಯಾ ಒಕ್ಕೂಟದಲ್ಲಿ ಎಲ್ಲರೂ ಅನ್ಯಾಯ ವಿರುದ್ಧ ಹೋರಾಡ್ತೀವಿ ಅಂದ್ರು.
न्याय यात्रा में हमने न्याय शब्द जोड़ा है, क्योंकि देश में अन्याय हो रहा है। BJP, आरएसएस नफरत फैला रही है, हिंसा फैला रही है और अन्याय फैला रही है। इसीलिए इंडिया फॉर्मेशन एक साथ अन्याय के खिलाफ लड़ने जा रहा है।
ಇದರ ಮಧ್ಯೆ ರಾಹುಲ್ ವಿರುದ್ಧ ಅಸ್ಸಾಂ ಸಿಎಂ ಹಿಮಂತ್ ಬಿಸ್ವಾ ಶರ್ಮಾ ವಾಗ್ದಾಳಿ ನಡೆಸಿದ್ದಾರೆ. ಭಾರತ್ ಜೋಡೋ ನ್ಯಾಯ ಯಾತ್ರೆಯಲ್ಲಿ ರಾಹುಲ್ ಉಪಸ್ಥಿತಿಯ ಬಗ್ಗೆ ಪ್ರಶ್ನೆಗಳನ್ನೆತ್ತಿದ್ದಾರೆ.
आसाम में एक बहुत बड़ा प्रश्न भी खड़ा कर दिया है इंडिया टुडे एनी ने कि वो बॉडी डबल यूज किया था बस में। मतलब बस का सामने जो राहुल गांधी को दिखाई देते हैं वो राहुल नहीं होता है। राहुल अंदर में आठ लोगों को बैठने का एक उनका कमरा है, वो कमरा में बैठता है। Is Rahul Gandhi body double part of Bharat Jodo Yatra? बाहर का लोग सोचते हैं भाई इतना पैडल मारा, इतना घूम रहा है, लेकिन व्यवस्था देखो, हमारा घर का बेडरूम से अच्छा है।
ಇಂಡಿಯಾ ಮೈತ್ರಿಕೂಟದಲ್ಲಿ ಒಬ್ಬೊಬ್ಬರೇ ಈಗ ಕೈಕೊಡ್ತಿದ್ದಾರೆ. ಇದನ್ನೆಲ್ಲ Congres ನಾಯಕರು ಹೇಗೆ ನಿಭಾಯಿಸ್ತಾರೆ ಅನ್ನೋದೇ ಸದ್ಯದ ಪ್ರಶ್ನೆ. ಹರೀಶ್, ಟಿವಿ ನೈನ್, ನವದೆಹಲಿ.